ಇದು ಸುದ್ದಿಗಳಡಬ್ಬೆ ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಎರೆಹಂಚಿನಾಳ ಗ್ರಾಮದ ಹೊರವಲಯದಲ್ಲಿರುವ ಶ್ರೀಪತ್ರೇಶ್ವರ ದೇವಸ್ಥಾನ ದಕ್ಷಿಣ ಕಾಶಿಯೆಂದೇ ಪ್ರಸಿದ್ಧಿ ಪಡೆದಿದೆ ಬಿಲ್ಲು ಪತ್ರಿವನದ ಆರಾಧ್ಯ ದೈವ ಶ್ರೀಪತ್ರೇಶ್ವರನ ಜಾತ್ರಾ ಮಹೋತ್ಸವದ ಅಂಗವಾಗಿ ಕೊನೆಯ ಸೋಮವಾರ ಬೆಳಗ್ಗೆ ಆರು ಗಂಟೆಗೆ ಕತ್ರು ಗದ್ದುಗೆಗೆ ರುದ್ರಾಭಿಷೇಕ ವಿಶೇಷ ಪೂಜೆ ಹವನ ಜರುಗಿತು ಶ್ರೀ ಪತ್ರೇಶ್ವರ ಜಾತ್ರಾ ನಿಮಿತ್ತ ಮಹಿಳಾ ಭಕ್ತಾದಿಗಳು ಬೆಳಗ್ಗೆ ಎಂಟು ಗಂಟೆಗೆ ಶ್ರೀ ಮಾರುತೇಶ್ವರ ದೇವಸ್ಥಾನದಿಂದ ಶ್ರೀ ಪತ್ರೇಶ್ವರ ದೇವಸ್ಥಾನದವರೆಗೆ ರಾಜಬೀದಿಯ ಮೂಲಕ ನೂರ ಒಂದು ಕುಂಭಮೇಳವು ಡೊಳ್ಳು ಕುಣಿತ ಡ್ರಮ್ ಸೆಟ್ ವಿವಿಧ ವಾದ್ಯ ಮೇಳಗಳೊಂದಿಗೆ ಕೋಲಾಟ ನಡೆಯಿತು ಮಧ್ಯಾಹ್ನ ಒಂದು ಗಂಟೆಗೆ ಹೂವಿನ ಹಡಗಲಿಯ ಡಾ ಹಿರಿಯ ಶಿವ ಶಾಂತವೀರ ಮಹಾಸ್ವಾಮಿಗಳಿಂದ ಹೆಚ್ಚುವರಿಯಾಗಿ ಕಾಶಿಯಿಂದ ತಂದಿರುವ ಪತ್ರಿ ಸಸಿಗಳನ್ನು ನೆಡುವ ಮೂಲಕ ಶ್ರೀಗಳು ಜಾತ್ರೆಗೆ ಚಾಲನೆ ನೀಡಿದರು ಮಧ್ಯಾಹ್ನ ಜಾತ್ರೆಗೆ ಬಂದ ಭಕ್ತಾದಿಗಳಿಗೆ ಅನ್ನಸಂತರ್ಪಣೆ ಏರ್ಪಡಿಸಲಾಗಿತ್ತು ಸಂಜೆ ಐದು ಮೂವತ್ತಕ್ಕೆ ಸಹಸ್ರಾರು ಭಕ್ತರ ಮಧ್ಯೆ ಹೂವಿನ ಹಡಗಲಿ ಡಾ ಹಿರಿಯ ಶಿವ ಶಾಂತವೀರ ಮಹಾಸ್ವಾಮಿಗಳಿಂದ ರಥೋತ್ಸವವು ಅತ್ಯಂತ ಸಡಗರ ಸಂಭ್ರಮದಿಂದ ಜರುಗಿತು ಪತ್ರೇಶ್ವರನಿಗೆ ಜಾತ್ರೆಯಲ್ಲಿ ವಿವಿಧ ಭಾಗಗಳಿಂದ ಅಂದಾಜು ಹನ್ನೊಂದು ಸಾವಿರಕ್ಕೂ ಅಧಿಕ ಭಕ್ತರು ರಥೋತ್ಸವದಲ್ಲಿ ಪಾಲ್ಗೊಂಡಿದ್ದರು ವರದಿ ರಿಜ್ವಾನ್ ಹವಾಲ್ದಾರ್ ವಿವಾ ನ್ಯೂಸ್ लंबे बुना कारंग रीतन चढ़ी आई तुम तेजन बाबा कुमार एक अपने रंग से इतना ही कोई। ये इस लेसन दे लें सरी। तो यह मेले तत्काल तक ही Yeah, रे yeah. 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 ೇಶ್ವರಾಯ ನಮಃ ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ಯಡಿಯಾ ಗ್ರಾಮದಲ್ಲಿ ಕಡೆಯ ಸೋಮವಾರ ಶ್ರಾವಣ ಸೋಮವಾರ ದಿವಸ ಪತ್ರಪ್ಪನ ಒಂದು ಜಾತ್ರೆಯನ್ನು ಅದ್ದೂರವಾಗಿ ನೆಲೆಸಲಾಗುತ್ತೆ ಈ ವರ್ಷವೂ ಸಹ ಅದೇ ರೀತಿ ಪಕ್ಕದ ಸುತ್ತಮುತ್ತಲ ಹಳ್ಳಿಗಳಲ್ಲಿ ಜನರು ಬಂದು ಪತ್ರೇಶ್ವರ ಗದ್ದೆಗೆ ತಮ್ಮ ಕಾಯಿ ಕರ್ಪೂರ ನೈವೇದ್ಯವನ್ನು ಮಾಡಿಸಿಕೊಂಡು ಪ್ರಸಾದ ಸ್ವೀಕರಿಸಿಕೊಂಡು ಪುನೀತರಾಗಿದ್ದಾರೆ ಈ ಪತ್ರಿಕೋನದ ಮಾಹತ್ವ ಏನಂದ್ರೆ ಈ ನಿಂತ ಪತ್ರಿ ಒಂದು ದಿವ್ಯೌಷಧ ಇದು ಒಂದು ಪತ್ರಿಕಾ ಏನದ ಇದು ಆಯುರ್ವೇದಿಕ್ ಒಂದು ಔಷಧ ಅಂತಂದು ಅನೇಕ ಸ್ವಾಮಿಗಳಲ್ಲಿ ಮತ್ತೆ ಆಯುರ್ವೇದ ಪಂಡಿತರ ರೈತರು ಮಾಹಿತಿ ತಿಳಿಸಿಕೊಟ್ಟಿದ್ದಾರೆ